ನಮಸ್ತೆ ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ. ನಾನಿವತ್ತು ನನ್ನ old phone Samsung Galaxy M thirty ಒನ್ಗೆ cover order ಮಾಡಿದ್ದೀನಿ. ಇದು ನಾನು ಝ್ಯಾಪ್ವಿ ಅನ್ನೋ ಒಂದು ಆ್ಯಪ್ ಇದೆ, ಅದರಲ್ಲಿ ಆರ್ಡ್ರ್ ಮಾಡಿರೋದು. ಆ್ಯಪ್ ಅಂದರೆ ವೆಬ್ಸೈಟ್. ನನ್ಗೆ ಗೊತ್ತಿರುವಾಗೆ ಒನ್ ಆಫ್ the cheapest ಮತ್ತು ಬೆಸ್ಟ್ ಅಂತಲೇ ಹೇಳ್ಬೋದು ಇದು. ಯಾಕಂದರೆ ನೋಡೋಕೆ ತುಂಬ ಚೆನ್ನಾಗಿತ್ತು. ಓಪನ್ ಮಾಡಿಬಿಟ್ಟು ನೋಡೋಣ ಹಾಗೆ ಇದೆಯಾ ಇಲ್ವಾ ಅಂತ. ಬೇರೆ ಇದರಲ್ಲೆಲ್ಲ ರೇಟ್ ತುಂಬ ಕಾಸ್ಟ್ಲಿ ಇತ್ತು, ಇದರಲ್ಲಿ ನೈಂಟಿ ನೈನ್ ರುಪೀಸ್ಗೆ ಕವರ್ ಇತ್ತು. ಅದಕ್ಕೆ ನಾನು ಎರಡು ಆರ್ಡರ್ ಮಾಡಿದೆ, ನಂಗೆ ಇಷ್ಟ ಆಗಿರೋದು. ಯಾ ನಾನು ಯಾವ್ದು ಆರ್ಡ್ರ್ ಮಾಡಿದ್ದೀನಿ ಅದೇ ಬಂದಿದೆ. ಎರಡೂ ಕೂಡ ತುಂಬ ಚೆನ್ನಾಗಿದೆ. ನಾನು ಯಾವ ಥರ ಎಕ್ಸ್ಪೆಕ್ಟ್ ಮಾಡಿದ್ದೆ ಅದೇ ಥರ ಇದೆ. ಇದು ಬಂದುಬಿಟ್ಟು ಹಾರ್ಡ್ ಕೇಸ್, ಅದರಲ್ಲಿ ಸಾಫ್ಟ್ ಕೇಸ್ ಕೂಡ ಇದೇ ಇರಬೇಕು. ಆದರೆ ನನಗೆ ಇದು ಡಿಸೈನ್ ತುಂಬಾ ಅಂದರೆ ತುಂಬ ಇಷ್ಟ ಆಯಿತು, ಅದಕ್ಕೆ ನಾನಿದು ಪರ್ಚೇಸ್ ಮಾಡಿದೆ. ಬನ್ನಿ ನಾನಿದು ಮೊಬೈಲ್ಗೆ ಫಿಟ್ ಮಾಡಿ ನೋಡ್ತೀನಿ, ಇದು ಫಿಟ್ ಆಗುತ್ತಾ ಇಲ್ವಾ ಅಂತ. ಯಾಕಂದರೆ ಇದು ನಂದು ಓಲ್ಡ್ ಫೋನ್, ನೀವು ನೋಡ್ಬೋದು, ತುಂಬ ಅಂದರೆ ತುಂಬ ಓಲ್ಡ್ ಫೋನು. ಇದಕ್ಕೆ ಎಲ್ಲೂ ಕವರ್ ಇಲ್ಲ, ಅಂದರೆ ಅಷ್ಟು ಬೇಗ ಸಿಕ್ಕೋಲ್ಲ. ಆದರೆ ಇದರಲ್ಲಿ ಸಿಕ್ಕಿದೆ, ನಾನು ಪರ್ಚೇಸ್ ಮಾಡಿದ್ದೀನಿ. ನೈಂಟಿ ನೈನ್ಗೆ ವರ್ತ್ ಅಂತಲೇ ಹೇಳ್ಬೋದು. ಕ್ವಾಲಿಟಿ ಕೂಡ ನೋಡ್ಬೋದು, ಫಿನಿಶಿಂಗ್ ಕೂಡ ಅದೇ ಥರ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬೆಸ್ಟ್ ಕ್ವಾಲಿಟಿ ಅಂತಲೇ ಹೇಳ್ಬೋದು ನೈಂಟಿ ನೈನ್ ರುಪೀಸಿಗೆ. ಬನ್ನಿ ಇದನ್ನು ಫಿಟ್ ಮಾಡಿಬಿಟ್ಟು ತೋರಿಸ್ತೀನಿ ಯಾವ ಥರ ಇದೆ, ಫಿಟ್ ಆಗುತ್ತಾ ಇಲ್ವಾ ಅಂತ. ಇದು ಅಂತೂ ಪರ್ಫೆಕ್ಟಾಗಿ ಫಿಟ್ ಆಗುತ್ತೆ. ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ ಕಂಪೇರ್ ಮಾಡಿದ್ರೆ. ನೈಂಟಿ ನೈನ್ ರುಪೀಸಿಗೆ ವರ್ತ್ ಅಂತ ಹೇಳ್ಬೋದು. ಬೇಕಂತಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಪರ್ಚೇಸ್ ಮಾಡಿ. Thank you for watching.